ನೀ ಏನ್ ನನ್ನ ಸಂಗಾಟ ಬರಬೇಡ ಅಂದವ.
ಹಾ ಹಾ ಹಾ.
ನಾ ಬರಕಿನಿ ಅಂದ್ರೆ
ಏನಪ್ಪ ಬರ್ಬೇಡತ್ತಿದು?
ಕೈ ಬಿಡ್ಬೇಕಾಗಿತ್ತೆ ಅವನಿಗೆ.
ಹೌದು
ಬಾಳು ಹೋಗುತ್ತಾನ ಹೊಳಿ ತುಂಬಿ ನಡೆದಿತ್ತು.
ಹೌದು.
ಅವ ಏನಂದ, ನೀರು ಬಹಳ ಅದ ಹೊಳ್ಯಾಗ, ಮತ್ತ ಗಚ್ಚ ಹಿಡಿ ಕೈ ಅಂದವ.
ಹಾ,
ನಾ ಬಿಡಂತಿ ನೋಡಂದ.
ಹೊರಗೆ ಹೋಗಿ, ನಡು ಹೊರಗೆ ಹೋಗಿ.
ಏ ಹಿಡಿ ಅಂತ ನಾ ಬಿಡ್ತೀನಿ, ಬಿಡತ್ತಿನ ಬಿಡತ್ತಿನ ಅಂದ್ರೆ ನಡ ಹೊಳ ಕೈ ಬಿಟ್ಟು ಹರ್ಕೊಂಡು ಹೋಗ್ಬಿಡ್ತೈತಿ.
ಹ್ಮ್. ಆ ಕಡೆ ಅತ್ತೆ ಮನೆ ಇಲ್ಲ, ತಾಯಿ ಮನೆ ಇಲ್ಲ.
ಇವತ್ತು ನಿನ್ನ ನಡ ಸಭಾದಾಗ ನಡ ಮಧ್ಯ ಟೈಮದಾಗ ನಿನ್ನ ಹೊಳಿ ಕೂಡ್ತೀನಿ ಅಂದ್ರೆ ಸುನೇಳ ಮುದುಕ ನೆನಬೇಕ ಸಭಾದಾಗ ಹಿಂಗೈತಿ ನನ್ನ ಮಾತ.
ಹೌದು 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 ಹೌದು. ಏನ್ ಹೊಡಿ ಬಿಸ್ಲಾಗ ಅಂತ.
ನೀ ಯಾರ ಮನೆಯಲ್ಲಿ ಯಾಕೆ ಬರ್ಬೇಕ?
ಹಾ
ಫೌಜಾರ್ ಮಾತು ಹೇಳ್ತಾರ. ಆ ಫೌಜಾರ್ ಯಾರು ಮಾಡ್ತಾರ ತಮ್ಮಿ?
ಹಾ
ಮ್ಯಾಲಿನ ಎಸ್ ಪಿ ಬಂದಿದ್ದತ್ರಿ
ಹಾ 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 ಎಸ್ ಪಿ ಹಾ ಹಾ
ಠಾಣಕ್. ಮುಂಜಾನೆ ಐದು ಗಂಟೆಗೆ ಬರ್ತಾನ ಅಕ್ಕಲ್ ಕೋಟಕ್ ಅಂತ ಹೇಳಿ ಫೋನ್ ಹಚ್ಚಿದವ ಸೊಲಾಪುರದು.
ಹಾ ಹಾ
ಇವ ನಶೆಗೆ ಒಳಗೆ ಜಾತಕ್ ಹೋದ ಪಿ ಎಸ್ ಐ ಮನಿಗೆ.
ಹಾ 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 ಹಾ
ಸಾವಿರ ಬರ್ತಾ ಅವನು ಬರ್ಲಿ ಜಳಕ ಮಾಡಿ ಹ್ಯಾಂಗ ತಂದು ಲಂಗ ಹಾಕಿದ್ರು ನಾಲ್ಕು ಸಾವಿರ ಮೇಲೆ ಅವಸರ ಅದೇ ಎಳ್ಕೊಂಡ್ ಬಿಟ್ರು.
ಹಾ
ನೀವು
ಲಂಗನೆ
ಲಂಗ ಉಟ್ಕೊಂಡ ಯಾರೊಂದು ಕೋಟ್ ಹಾಕೊಂಡ ಅಂತ ತಡ ಆಗಿತ್ತು. ಹವಾಲ್ದಾರ ಬಂದು ಕರಿಲಕ್ಕ
ಹಾ ಹಾ ಬರ್ರಿ ಸಾಹೇಬ್ರ ದೌಡ.
ಬಂದು ನೋಡ್ತಾನೆ ಬೇರು ಬಂದು ನಿಂತಿತ್ತು.
ಮ್ಯಾಲ ಕೋಟ, ತೆಳಗ ಲಂಗ.
ಆ ಫೌಜಾರ್ ನೀವ ಗೌರಿಗೆ ತಂದ ನೀವ.
ಹಾ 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 ಲಂಗ ಫೋಜಾರ್ನ.
ಅವ ಅಂದ ನನಗಿಂತ ಮ್ಯಾಲೇನು ಹುದ್ದಾದವ ಅಂದ.
ಹಾ
ನಾಯಕ್ ಹೇಳೋ ಮರ
ತಾನೇ ಏನಾತ ಆತ.
ಯಾನತ್ತ ಆತ ಎಷ್ಟಿನ ಬರ್ತಾನ ಹೋಗು ನಿಂತವ.
ಹೌದು.
ಹವಾಲ್ದಾರ್ ಮುಂದ ಫೌಜಾರಿಂದ ಹಂಗೆ ಬಂದ್ರಿ. ಏನ ಜುಮ್ ಜುಮ್ ಆಗಿತ್ತು. ಪೊಲೀಸರು ನೂರಾರು ಮಂದಿ ಎಲ್ಲಾ ಗ್ರೌಂಡ್ ನಿಂತಿದ್ರು. ಫೌಜಾರ್ ಸೆಲ್ಯೂಟ್ ಕೊಡ್ತಾರ, ತೆಳಗ್ ನೋಡ್ತಾರ ಪರ್ಕಾರ.
ಹಾ ಹಾ ಹಾ
ಅವ್ರಂದ್ರು ಫೌಜಾರ್ ನಂಬಿಕೆ ಮ್ಯಾಲೆ ನಾವನ್ನ ನಾವ್ಯಾಕ ಅನ್ನೋದು ಪೊಲೀಸರು ಸುಮ್ಮನೆ ನಿಂತು.
ಹೌದು.
ಎಸ್ ಪಿ ಬಂದ್ರಿ ಗಾರ್ಡನ್ ದುಡಿದಕ್ಕ ಪಿ ಎಸ್ ಐ
ಎಲ್ಲ
ಅವ ಎಸ್ ಪಿ ಅಂದ್ರೆ ನಿನ್ ಸೆಲ್ಯೂಟ್ ಬೆಂಕಿ ಸುಳಿ ಮಗನ ಯಾನ್ ಹುಟ್ಟಿದ್ ನೋಡಂದ.
ಈ ತಳಗ ಹೊಳಿದ ಅನ್ನೋದು
ನಿನಗೆ ಹೇಳ್ತೇನೆ ಏನು ನೋಡಲ್ಲ. ಭಯಾನಕ ಆಗಿ ಹೋದತ್ರಿ. ಇಪ್ಪತ್ತೈದು ನಾಯಿ ಬೆನ್ ಹತ್ಬಿಟ್ಟು
ಲಂಗ ನೋಡಿ.
ಬೆಳಕಾಗಿತ್ತು.
ಹಾ ಹಾ ಹಾ
ಲಂಗ ಮನೆ ಹೋದ್ರ ತುಣುಕುಳಿಲ್ಲ ಕೈ ಹತ್ಕೊಂಡು ನೋಡು ಭಯ ಬರ್ತತ್ ಹಿಂದ ಮುಂದ ಓಡಿಸತಿ ಏನಂಗ ಬೇಕಾ ಲಂಗ ನನಗ?
ನಾವು ಹೇಳಿದ ಮಾತಿಗೆ ಎಂದರೆ ಅಂದ್ರೆ ತಿರುಗುಪ್ಪು ಮಾತಾಡಿದೆ ಅಂದ್ರ ಕಳಿಸಿ ಹಚ್ಚಿಬಿಟ್ಟು ಮಗ ಇದ್ದೀನಿ ನಾನು ನಿನಗ.
ಹಾ ಹಾ
ಸುಮ್ಮ ಅಂದ್ ಬಿಡವಲ್ಲ.
ಹೌದು ಹೌದು.
ಸುಮ್ಮನೆ ಒಂದು ತಪ್ಪು ಮಾತಾಡ್ಕೊತ ಬಂದ್ರೆ ವಿಷಯ ಬೆಳೆಸುದಿಲ್ಲ, ಬಿಡುದಿಲ್ಲ. ಏನು ಬೆಳೆಸಿದ ವಿಷಯ ಕೇಳಲಾರದೆ ಮಾಡುದು. ಕೌರವ್ರು ಹಾಳಾದ್ರತ್ತ.
ಹಾ ಹಾ
ಯಾರ್ದು ಬಂಧುಗಳ ಎಲ್ಲ ನಿಮ್ಮ ರಾಮಾಯಣ ಮಹಾಭಾರತ ಬಹಳ ಅಭ್ಯಾಸವಂತರಿದ್ದೀರಿ. ಕೃಷ್ಣ ಪರಮಾತ್ಮ ಬಂದ ದುರ್ಯೋಧನ ಕಡೆ.
ಹೌದಾ?
ಏನಂದ ದುರ್ಯೋಧನ?
ಏನಂದ್ರಿ?
ಸೂಜಿ ತುದಿ ಊರಟ್ಟ ಮಣ್ಣು ನಿಮಗ ಕೊಡುದಲ್ಲ ಅಂದ. ಖರೆ ಇಲ್ರಿಪ್ಪ?
ಹೌದು ಹೌದು.
ಪಾಂಡವರು ಕೃಷ್ಣನ ಕಡೆ ಹೋದ್ರು. ಏನ್ರ ಹೇಳ ದುರ್ಯೋಧನಿಗೆ ಕೇಳ್ತಾನೆ ನೋಡು ನನ್ನ ಕೃಷ್ಣ ಪರಮಾತ್ಮರೇ ದುರ್ಯೋಧನ ಅಣ್ಣತಮ್ಮರದಾರ,
ಹೌದು, ಬಿಡ್ಲಾಕ್ ಬಾರ್ದಲ್ಲ,
ಹಂಗ ಬಿಡ್ಲಾಕ ಬರುದಿಲ್ಲ. ಎಲ್ಲ ತಗೋ, ಐದು ಹಳ್ಳಿ ಪಾಂಡವ್ರಿಗೆ ಕುಡು, ಅವ್ರು ಮಾಡ್ಕೊಂಡು ತಿಲ್ಲಿ.
ಹೌದು, ಕೊಡು.
ಕೃಷ್ಣಗಂತ ದುರ್ಯೋಧನ ಏ ಬೀಗರು ತಂಗಿನ ಕೊಟ್ಟಿರಿ, ದ್ರೌಪದಿನ ಸುಭದ್ರನ ಪಾರ್ಟಿ ಹೇಳಕ್ ಬಂದಿದಿ, ಸೂಜಿ ತುದಿ ಊರತ್ತ ಮಣ್ಣು ಕುಡಿಲ್ಲ ಪಾಂಡವರಿಗೆ ಅಂತ ಹೇಳ್ದ.
ಏನಂದತ್ರಿ? ಹೌದು. ಹಾ
ಕೃಷ್ಣನ ಮಾತು ಕೇಳಲಿಲ್ಲ. ಪಂಚ ಪಾಂಡವರು ಐದು ಮಂದಿ, ಕೌರವರು ನೂರ ಒಂದು ಮಂದಿ. ಪಾಂಡವರು ಸಾರಥಿಯಾಗಿ ಗಾಡಿಯೊಳಗೆ ಕೂತು ಹದಿನೆಂಟು ದಿವಸ ಕುರುಕ್ಷೇತ್ರದ ಯುದ್ಧ ಮಾಡಿ ಕೌರವರ ಮಣ್ಣು ಪಾಲು ಮಾಡಿದ. ಕೇಳಾರ ಬಿಟ್ಟಕ್ಕೆ ಕೃಷ್ಣ ಮಾಡ್ಯಾನ ಬಂಧುಗಳ, ಕೇಳಾರ ಬಿಟ್ಟಕ್ಕೆ ಮಾಡ್ಯಾನ.
ಕೇಳಾರ ಬಟ್ಟಕ್ಕ.
ಅದ್ರ ನೋಡಿ ಶಕುನಿ ಹೆಚ್ಚ ನೀವು.
ಹಾ ಹಾ ನೋಡ್ತೀರಿ.
ಶಕುನಿ ಮುಖ್ಯ.
ಹಾ ಹಾ
ಮತ್ತ ರಾಮಾಯಣ ಮಹಾಭಾರತ ಬಂದ್ರ ಇವ್ ಯಾಕೆ ತಿಳ್ಕೊಂಡನ?
ಹ್ಮ್
ರಾಮಾಯಣ ಮಹಾಭಾರತ ನನ್ನಂತ ಅಭ್ಯಾಸ ಅವನು ಮಾಡಿದ್ರೆ ತಿಮ್ಮ ಕೂತಾನ.
ಇವನೇ.